ಇದೆಲ್ಲ ನನಗೆ ಫಸ್ಟ್ ಟೈಮ್ ಈ ಥರ ಆಗ್ತಾ ಇರೋದು. ನನ್ನ ಬರ್ಡೇ ಈ ಥರ ಸೆಲೆಬ್ರೇಷನ್ ನಾನು ಯಾವತ್ತೂ ಮಾಡ್ಕೊಂಡಿಲ್ಲ. ಸೊ ಒಂಥರ ಒಳಗಡೆ ಭಯ ಇದೆ.
ಮಾಡಮ್ಮ. ಹಾಂ, ಫಸ್ಟ್ ಗಿಫ್ಟ್. ಬೆಳ ಬೆಳಗ್ಗೆ ಗಿಫ್ಟು. ಅದು ಯಾವ್ದು ಹೇಳೋದು? ಫುಲ್ ಓಪನ್ ಮಾಡು ನೀನು. ನನಗೊಂದು ಸರಿ ಕೇ.
Hi everyone, this is Bhavani. Welcome to Bani Samachara. ಇವತ್ತು ನನ್ನ ಸ್ಪೆಷಲ್ ಡೇ ಆಗಿರೋದ್ರಿಂದ ಇವತ್ತು ನನ್ನನ್ನ ನಾಗು ಅವರು ಒಂದು ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. And this is my first ನಾನು ಹೋಗ್ತಾ ಇರೋದು ಹೊರಗಡೆ. ನಾನು ಇದುವರೆಗೂ ನನ್ನ Birthdayಗೆ ಎಲ್ಲ ಲಾಂಗ್ ಡ್ರೈವ್ ಹೋಗಿಲ್ಲ, ಇಲ್ಲೇ ಸಣ್ಣ ಪುಟ್ಟ ಪಾರ್ಟಿ ಗೀಟಿ ಮಾಡ್ಕೊಂಡು ಓಡಾಡ್ತಿದ್ದೆ. ಸೊ ಇದು ಫಸ್ಟ್ ಟೈಮ್ ನಾನು ಲಾಂಗ್ ಡ್ರೈವ್ ಹೋಗ್ತಾ ಇರೋದು. ಸೊ ನನ್ನ ಜೊತೆಗೆ ಪ್ರವೀಣ್ ಅವ್ರು ಇದ್ದಾರೆ, ಗುರು ಇದ್ದಾರೆ ಆ್ಯಂಡ್ ನಾಗು ಇದ್ದಾರೆ. ಸೊ ಇಷ್ಟು ಜನನು ಸೇರ್ಕೊಂಡು ಎಲ್ಲಿ ಹೋಗ್ತಾ ಇರೋದು?
ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ.
ಓಕೆ, ಸಿದ್ಧಲಿಂಗೇಶ್ವರ
ಹಾಗೆ ಪಂಚಮುಖಿ ಆಂಜನೇಯ ಸ್ವಾಮಿ.
ಓಕೆ, ಟೆಂಪಲ್ಗೆ ಹೋಗ್ತಾ ಇದೀವಿ. ಸೊ ಒಳ್ಳೆ ಬ್ಲೆಸ್ಸಿಂಗ್ಸ್ ತಗೊಂಡು ಇವತ್ತು ನನ್ನ ಡೇನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಮುಂದೆ ಜರ್ನಿ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ನನ್ನ ಬರ್ಡೇ ಜರ್ನಿ ಸ್ಟಾರ್ಟ್ ಆಗಿದೆ. ನನ್ನ ಜರ್ನಿ ತುಂಬಾ ಚೆನ್ನಾಗಿರ್ಲಿ ಅನ್ಬಿಟ್ಟು ಇವ್ರು ಮೂರ್ ಜನನು ನನಗೆ ಮೂರ್ ಚಾಕ್ಲೇಟ್ ಕೊಟ್ಟಿದ್ದಾರೆ ಒಬ್ರೊಬ್ರು. ಅದ್ರಲ್ಲಿ ಒಂದು ತುಂಬಾ ಸ್ಪೆಷಲ್ ಇದೆ. ಅದ್ರಲ್ಲಿ ಎರಡು ನಾನು ಫಸ್ಟ್ ಹೇಳ್ಬಿಡ್ತೀನಿ. ಇದು ಕೊಟ್ಟಿದ್ದು ನಮ್ಮ ಗುರು ಅಣ್ಣ ಅಂಡ್ ಇದು ಕೊಟ್ಟಿದ್ದು ನಮ್ಮ ಪ್ರವೀಣ್ ಬ್ರೋ. ಅಂಡ್ ಇನ್ನೊಂದು ಸ್ಪೆಷಲ್ ಚಾಕ್ಲೇಟ್ ಯಾವುದು ಅಂತಂದ್ರೆ, ಸಾರಿ ಉಲ್ಟಾ ತೋರಿಸ್ಬಿಟ್ಟೆ, ಕುನಾಫೋ ಚಾಕ್ಲೇಟ್ ನಾಗು ಅವರು ಕೊಡ್ಸಿದ್ದು. ಅವರು ಇದನ್ನ ದುಬೈಯಿಂದನೇ ತರಿಸ್ಕೊಟ್ಟಿದ್ದಾರೆ. So it's very special. ಇದ್ರ ಜೊತೆಗೆ ಇನ್ನ ಜಾಸ್ತಿ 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 ತುಂಬಾ ಸರ್ಪ್ರೈಸ್ಗಳಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ನನ್ನ ಜರ್ನಿ ಇವಾಗ ಸ್ಟಾರ್ಟ್ ಆಗಿದೆ. ಎಲ್ಲರೂ ನಿಮಗೆ ತೋರಿಸ್ತೀನಿ, ಜಸ್ಟ್ ಫಾಲೋ ಮೀ. ಸೊ ಇದೇ ನಾವು ರೀಚ್ ಆಗಬೇಕಾಗಿರುವಂಥ ಟೆಂಪಲ್. ಕೊನೆಗೂ ರೀಚ್ ಆದ್ವಿ. ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದಿರೋದು ಯಡಿಯೂರಲ್ಲಿ. ದೇವ್ರ ದರ್ಶನ ಮುಗಿಸ್ಕೊಂಡು ಇವಾಗ ನಾವು ಬಂದಿದ್ದೀವಿ ಸ್ವಾತಿ ಗ್ರ್ಯಾಂಡ್ಗೆ. ಇಲ್ಲಿ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಆಂಜನೇಯನ್ ಟೆಂಪಲ್ಗೆ ರನ್. ಕೈಸಿ ಹೇ?
ಐಸಾ ಹೈ.
ಕೈಸಾ ಹೇ? ಮಸ್ತ್ ಹೇ. ತುಮ್ ಬೋಲೋ. ಅಚ್ಚಾ ಹೇ. ಕೈಸಾ ಹೇ?
ಏಕದಮ್ ಮಾಶಾಅಲ್ಲಾಹ್ ಪಾಡು ಹೈ.
ಸ್ವಾತಿ ಗ್ರ್ಯಾಂಡ್ ಊಟ ಮಾತ್ರ ಅದ್ಭುತವಾಗಿತ್ತು. ಪ್ಲೇಸು ಕೂಡ ತುಂಬ ಚೆನ್ನಾಗಿತ್ತು. ಆದರೆ ಈ ಒಂದು ಮಧ್ಯದಲ್ಲಿ ನನ್ನ ಕಣ್ಮುಂದೆ ಪೋಲಾರ್ ಬೇರ್ ಕಾಣಿಸ್ತು. ಸೊ ಅಲ್ಲೋಗಿ ಒಂದು ಐಸ್ ಕ್ರೀಮ್ ತಿನ್ನೋಣ ಅಂತ ಅಲ್ಲೂ ಹೋದ್ವಿ. ಊಟ ಆದಮೇಲೆ ಒಂದು ಐಸ್ ಕ್ರೀಮ್ ತಿಂದ್ರೇನೆ ತೃಪ್ತಿ. ಏನ್ ಹೇಳ್ತೀರಾ?
ಹ್ಮ್ ಅಲ್ಲಿ ಯಾರಾದ್ರೂ ಕಮೆಂಟ್ ಮಾಡ್ತಾರ ನೋಡು, ಅಲ್ಲೇ ತಿನ್ನಂಗ್ ತಿಂದ್ರಿ ಮತ್ ಬೇರೆ ಐಸ್ ಕ್ರೀಮ್.
ಫ್ರೂಟಿ ಮ್ಯಾಂಗೋ ಟ್ಯಾಂಗೋ.
ಬೇಡ, ಹಿಡಿದು ವೇಸ್ಟ್ ಆಯ್ತು. ನಾನು ಹಿಡಿದು ವೇಸ್ಟ್ ಆಯ್ತು.
ಹ್ಮ್
ರೆಡಿ ಆಗ್ಬಿಟ್ಟಿದ್ ಮಾಡ್ತೀನಿ.
ಸೊ ಫೈನಲಿ ಸ್ವಾತಿ ಗ್ರ್ಯಾಂಡಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದೀವಿ ಆ ವಿಶ್ವ ಅತಿ ದೊಡ್ಡದಾದ ಪಂಚಮುಖಿ ಆಂಜನೇಯ ಮೂರ್ತಿ ಹತ್ರ. ನೋಡ್ತೀರಾ, ಇದೆ ನಾವು ಬಂದಿರುವಂತ ಆಂಜನೇಯನ್ ಟೆಂಪಲ್.
ನೂರ ಅರವತ್ತೊಂದು ಅಡಿ ಎತ್ತರ ಇರುವಂಥ ದೇವಸ್ಥಾನ ಇದು. ಬಟ್ ಇದು ಇನ್ನೊಂದೇನಂದ್ರೆ ಶನೇಶ್ವರನ ದೇವಸ್ಥಾನ ಕೂಡ ಇದರಲ್ಲಿದೆ. ಇವಾಗ ಅದೇ ಮೇನ್ ಆ್ಯಕ್ಚುಲಿ. ಇಲ್ಲಿ ತುಂಬ ಜನ ಬಂದಿದ್ದಾರೆ, ನೀವು ನೋಡ್ತಿರ್ಬೋದು, ಮೋದಿ ಅವರೆಲ್ಲ ಬಂದಿದ್ದಾರೆ. ಸೊ ಇದ್ರ ಬಗ್ಗೆ ಇವತ್ತೇ ನಾನು ಫಸ್ಟ್ ಟೈಮ್ ಬಂದಿದ್ದು. ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು, ಒಳ್ಳೆ ವೈಬು. ಒಳಗಡೆ ಹೋಗ್ತಿದ್ದಂಗೆನೆ ಇದೇ ಆ ಶನೇಶ್ವರನ ದೇವಸ್ಥಾನ ನೋಡಿ, ನೋಡೋಕ್ಕೆ ಎಷ್ಟು ಚಂದವಾಗಿದೆ, ತುಂಬ ವಿಶಾಲವಾಗಿದೆ, ನೆಮ್ಮದಿಯಾಗಿತ್ತು. ಒಳಗಡೆ ಆ ಸೌಂಡು, ಆ ಶನೇಶ್ವರಾಯ ನಮಃ ಅಂತ ಓಡ್ತಾ ಇತ್ತು, ಎಲ್ಲ ತುಂಬ ಪೀಸಾಗಿತ್ತು. ಸೊ ನೆಮ್ಮದಿಯಿಂದ ಭಕ್ತಿಯಿಂದ ದೇವಸ್ಥಾನ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ತುಂಬ ಲೇಟ್ ಆಗಿತ್ತು. ಸೊ ಅದಕ್ಕೆ ತಡ ಮಾಡಲಿಲ್ಲ, ಬೇಗ ಬೇಗ ಹೊರಟು ಬಿಟ್ವಿ.
So this is my second look. ಬೆಳಗ್ಗೆ ಎಲ್ಲ ಚೂಡಿದಾರ್ ಹಾಕೊಂಡು ಟೆಂಪಲ್ ರನ್ ಮಾಡಾಯಿತು. ಇವತ್ತು ಫುಲ್ ಪಾರ್ಟಿ ಮೂಡಲ್ಲಿದ್ದೀನಿ. ಸೊ ಇವಾಗ ನಾನು ಯಾವ ಲೊಕೇಶನಲ್ಲಿದ್ದೀನಿ ಗೊತ್ತಿಲ್ಲ. ಸೊ ನಾನು ಒಬ್ಬಳನ್ನೇ ಕುಂಡ್ರಿಸಿ ಎಲ್ಲರೂ ಎದ್ದು ಹೋಗಿದ್ದಾರೆ, ಕಾಯ್ಕೊಂಡು ಕುತ್ಕೊ ಅಂತಿಲ್ಲೇ ಬಿಟ್ಬಿಟ್ಟು ಹೋಗಿದ್ದಾರೆ. ಸೊ ಕಾಯ್ತಾ ಇದ್ದೀನಿ. ಇದೆಲ್ಲ ನನಗೆ ಫಸ್ಟ್ ಟೈಮ್ ಈ ಥರ ಆಗ್ತಾ ಇರೋದು. ನನ್ನ ಬರ್ಡೇ ಈ ಥರ ಸೆಲೆಬ್ರೇಷನ್ ನಾನು ಯಾವತ್ತೂ ಮಾಡ್ಕೊಂಡಿಲ್ಲ. ಸೊ ಒಂಥರ ಒಳಗಡೆ ಭಯ ಇದೆ. Let's see ಏನೇನಾಗುತ್ತೆ ಅಂತ. ನೀವು ಫಾಲೋ ಮಾಡ್ತಾ ಇರಿ, ಎಲ್ಲ ಅಪ್ಡೇಟ್ಸ್ ಕೊಡ್ತೀನಿ.
ಸೊ ಇದಾಗಿತ್ತು ಈ ವರ್ಷದ ನನ್ನ ಬರ್ಡೇ ಸೆಲೆಬ್ರೇಷನ್ನು. ತುಂಬ ಚೆನ್ನಾಗಿತ್ತು, ತುಂಬ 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 ಸ್ಪೆಷಲ್ ಆಗಿತ್ತು. ಅದರಲ್ಲೂ ದಿವ್ಯಾ ಅಕ್ಕ, ಜಿ ಜಿ ಅಣ್ಣ ಬಂದಿದ್ದು ಇದ್ದಿದ್ದು ತುಂಬ ಖುಷಿಯಾಗಿತ್ತು. ಎಲ್ರಿಗೂ thank you so much. ಯಾರ್ಯಾರೆಲ್ಲ ನನಗೆ ವಿಶ್ ಮಾಡಿದ್ರಿ ಎಲ್ರಿಗೂ ಎಲ್ರಿಗೂ thank you so much. ಇದೇ ಥರ ನನ್ನ ಬೇರೆ ಬೇರೆ ವೀಡಿಯೋಗಳಲ್ಲಿ, ವ್ಲಾಗ್ಗಳಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಆ ಇನ್ನೊಂದು ಹಂಗೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡ್ಬಿಡಿ ಅಷ್ಟೇ. Thank you.